Digital coverage ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೆಳೆಯರೇ, dharmasthala ಒಂದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ. ಅದರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅದರ ಮೇಲೆ ಭಕ್ತ ಸಮೂಹಕ್ಕೆ ಅನುಮಾನ ಬರುವಂತೆ ಅದರ ಮೇಲಿನ ನಂಬಿಕೆಗಳನ್ನು ಉರುಳಾಗಿಸುವ ನಿಟ್ಟಿನಲ್ಲಿ ಒಂದು ಗ್ಯಾಂಗ್ ಪ್ರಮುಖವಾಗಿ ಕೆಲಸ ಮಾಡಿತ್ತು. ಸೌಜನ್ಯಾಳ ಕೊಲೆ ಮತ್ತು ಅತ್ಯಾಚಾರದ ಕೇಸ್ನಿಂದ ಆಕೆಗೆ ನ್ಯಾಯ ಕೊಡಿಸುವ ಗೋಜನ್ನ ಮುಂದಿಟ್ಕೊಂಡು ಆಡಬಾರದ ಆಟವನ್ನಾಡಿದರು. ಸೌಜನ್ಯಾಳ ಕೇಸ್ನ ಆರೋಪಿಯನ್ನ ಹೊರತಂದು ಆ ಕೇಸ್ನ ಸಂಪೂರ್ಣ ಆರೋಪವನ್ನ ಹಿಂದೂಗಳ ಧಾರ್ಮಿಕ ಕ್ಷೇತ್ರವಾದಂಥ ಧರ್ಮಸ್ಥಳದ ಮೇಲೆ ಹಾಕಿ ಎಷ್ಟೋ ಭಕ್ತ ಸಮೂಹಕ್ಕೆ ಧಾರ್ಮಿಕ ನಂಬಿಕೆಗೆ ಧಕ್ಕೆಯನ್ನುಂಟು ಮಾಡಿತ್ತು ಅದೇ ಬುರುಡೆ ಗ್ಯಾಂಗ್. ಗೆಳೆಯರೇ, ಇವರಿಗೆ ಅಂತಹ ಕೇಸನ್ನ ಆಡಲು ಎಲ್ಲೆಲ್ಲಿಂದ ದುಡ್ಡು ಬಂದಿದೆ ಅನ್ನುವುದು ಸಂಶಯಾಸ್ಪದ ವಿಷಯ. ಇನ್ನ ನಮ್ಮ ಕೆಲ ಮಾಧ್ಯಮಗಳು ಹಾಗೂ ಯೂಟ್ಯೂಬ್ ಚಾನೆಲ್ಗಳಂತೂ ಈ ಬುರುಡೆ ಗ್ಯಾಂಗ್ ಹೇಳಿದ ಎಲ್ಲವನ್ನ ನಿಜವೆಂಬಂತೆ ಸಾರ್ವಜನಿಕರಿಗೆ ಇನ್ನಷ್ಟು ಸುಳ್ಳು ಸುದ್ದಿ ಸೇರಿಸಿ ಹಂಚಿದ್ದೋ ಹಂಚಿದ್ದು. dharmasthala ಪರವಾಗಿ ಯಾರಾದರೂ ಮಾತಾಡಿದ್ರೆ ಸಾಕು, ಅವರನ್ನ ಪರ್ಸನಲ್ ಟಾರ್ಗೆಟ್ ಮಾಡಿ ಅವರ ಮನೆ ಹೆಣ್ಣು ಮಕ್ಕಳನ್ನೆಲ್ಲ ಬೀದಿಗೆ ಕರೆದು ಮಾತನಾಡುವ ಈ ಹೊಲಸು ಗುಂಪು ಆ ಕುಮಾರಿ ಸೌಜನ್ಯಾಳಿಗೆ ಏನು ನ್ಯಾಯ ಕೊಡಿಸುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಇನ್ನು ಸೌಜನ್ಯಾಳ ಕೇಸ್ನಲ್ಲಿ ಯಾವಾಗ ಇವರಿಗೆ ಕೋರ್ಟಿಂದ ಛೀಮಾರಿಯಾಗಿತ್ತು, ಆಗಿನಿಂದ ಸ್ವಲ್ಪ ತೆಪ್ಪಗಿದ್ದ ಗ್ಯಾಂಗ್ ಚಿನ್ನಯ್ಯ ಎಂಬ ಒಬ್ಬನನ್ನ ಕರೆಸಿ ಅವನಿಗೆ ಇಲ್ಲ ಸಲ್ಲದ ಆಮಿಷಗಳನ್ನ ಒಡ್ಡಿ ಆತನ ಕೈಗೆ ಒಂದು ಬುರುಡೆ ಕೊಟ್ಟು ದೇಶದಲ್ಲಿ ಸಂಚಲನ ಸೃಷ್ಟಿಸೋಕೆ ಮುಂದಾಗುತ್ತೆ ಇದೇ ಬುರುಡೆ ಗ್ಯಾಂಗ್. ಅದರಿಂದ ಸರ್ಕಾರಕ್ಕೆ ಹೊರೆ ಬಂದು ಸರ್ಕಾರ SITಯನ್ನ ರಚಿಸುತ್ತೆ. ಅವಾಗ ಬುರುಡೆ ಗ್ಯಾಂಗ್ನ ಪ್ರತಿ ಸದಸ್ಯರಿಗೂ ತುಂಬಾ ಖುಷಿ ಸಿಕ್ಕಿತ್ತು. ಜೊತೆಗೆ ನಮ್ಮ ಕೆಲ ಮಬ್ಬು ತುಂಬಿದ ಜನರಿಂದ ಬೆಂಬಲವೂ ಸಿಕ್ಕಿತ್ತು. ದಿನ ಬಂದು ಲೈವ್ನಲ್ಲಿ ಬೊಗಳೋಕೆ ಶುರು ಮಾಡ್ತಿದ್ವು. ಅವರ ಜೊತೆಗೆ ಕೈಜೋಡಿಸಿದ ಕೆಲ ಯೂಟ್ಯೂಬ್ ಚಾನೆಲ್ಗಳು ಧರ್ಮಸ್ಥಳದ ಧರ್ಮಾಧಿಕಾರಿಯ ಬಣ ಹಾಗೆ ಮಾಡಿತ್ತು ಹೀಗೆ ಮಾಡಿತ್ತು ಎಂದು ತುತ್ತೂರಿ ಊದಿದ್ದೇ ಊದಿದ್ದು. ಇನ್ನ ಇದೇ ವೇಳೆ ಆ ಚಾನೆಲ್ಗಳು ಯೂಟ್ಯೂಬ್ನಿಂದ ತುಂಬಾನೇ ರೆವೆನ್ಯೂ ಕೂಡ ಕಂಡುಕೊಂಡಿತ್ತು. ಅದರಲ್ಲಿ ಪ್ರಮುಖ 3 ಚಾನೆಲ್ಗಳ ಬಗೆಗೆ ಹೇಳ್ತಾ ಹೋಗ್ತೀನಿ. ಈ ಅಂಕಿ ಅಂಶವನ್ನ ಯಾರಾದರೂ ಸೋಷಿಯಲ್ ಬ್ಲೇಡ್ ವೆಬ್ಸೈಟ್ನಲ್ಲಿ ನೋಡಬಹುದು ಕೂಡ. SIT ತನಿಖೆಗೂ ಮುನ್ನ ಊಹಾಪೋಹ ಸೃಷ್ಟಿಸಿದ ಮೊದಲ ಚಾನೆಲ್ ಅಂದ್ರೆ ಅದು third eye. ಇದು ಧರ್ಮಸ್ಥಳದ ಬಗೆಗೆ 71 ವಿಡಿಯೋಗಳನ್ನ ಮಾಡಿದ್ದು ಬರೋಬ್ಬರಿ 4,60,000ದಷ್ಟು ರೆವೆನ್ಯೂವನ್ನು ಪಡೆದುಕೊಂಡಿದೆ. ಇನ್ನ ಮತ್ತೊಂದು ಚಾನೆಲ್ ಅದೇ newz alert. ಇವರು ತನ್ನ ಮೇಲಿದ್ದ ಅಲಿಗೇಷನ್ ಬಗೆಗಿನ ವಿಡಿಯೋಗಳು ಸೇರಿ 47 ವಿಡಿಯೋಗಳನ್ನು ಮಾಡಿದ್ದು 2,67,000ದಷ್ಟು ಯೂಟ್ಯೂಬ್ನಿಂದ ಧರ್ಮಸ್ಥಳದ ಬಗೆಗಿನ ವಿಡಿಯೋಯಿಂದ ದುಡಿದಿದ್ದಾರೆ. ಇನ್ನೊಂದು avaniyana ಕೂಡ ಬುರುಡೆ ಪ್ರಕರಣದ ಬಗೆಗಿನ ವಿಡಿಯೋಯಿಂದ 124 ವಿಡಿಯೋ ಮಾಡಿ 3,08,000ದಷ್ಟು ದುಡಿದಿದ್ದಾರೆ. ಇದ್ಯಾವುದರ ಬಗೆಗೆ ನೀವೇ ಬೇಕಾದರೆ ಸೋಷಿಯಲ್ ಬ್ಲೇಡ್ ಎಂಬ ವೆಬ್ಸೈಟ್ನಲ್ಲಿ ಮಾಹಿತಿ ಪಡೆಯಬಹುದು. SIT ತನಿಖೆ ಆಗುವಾಗಲೇ SITಗೂ ಮುನ್ನವೇ ಜನರಿಗೆ ಇಲ್ಲ ಸಲ್ಲದ ಮಾಹಿತಿಯನ್ನ ರುಚಿವತ್ತಾಗಿ ಕೊಡುತ್ತಿದ್ದ ಇವರುಗಳು ಹೇಳಿದ್ದು ಪ್ರತಿಯೊಂದು ಕೂಡ ಸುಳ್ಳು ಅಂತ ಅನ್ಸೋದಿಲ್ವಾ? ಇನ್ನ ಇವಾಗ ಬುರುಡೆ ಕೇಸ್ನ ವಜಾ ಮಾಡಿ ಅಂತ ಹೈಕೋರ್ಟ್ಗೆ ಅರ್ಜಿ ಹಾಕಿರುವ ಬುರುಡೆ ಗ್ಯಾಂಗ್ ಸುಳ್ಳು ಹೇಳಿದ್ದು ನಿಜವಾದಂತೆ ಆಗ್ಲಿಲ್ವಾ? ಅವರ ಜೊತೆ ಇವರು ಕೂಡ ಸೇರಿ ಧರ್ಮಸ್ಥಳದ ಮೇಲೆ ಇಲ್ಲ ಸಲ್ಲದನ್ನ ಪ್ರಚಾರ ಮಾಡಿದಂತೆ ಆಯ್ತು ಅಲ್ವಾ? ಗೆಳೆಯರೇ, ದಯಮಾಡಿ ಸುಳ್ಳು ಸುದ್ದಿಗಳ ಮೊರೆ ಹೋಗಿ ನಮ್ಮ ಧಾರ್ಮಿಕ ಕ್ಷೇತ್ರಕ್ಕೆ ಕಳಂಕವನ್ನ ನಾವೇ ತಂದೊಡ್ಡೋದು ಬೇಡ. SIT ತನಿಖೆ ಆಗಿ ಅವರೇ ವರದಿಯನ್ನ ಸಾರ್ವಜನಿಕವಾಗಿ ನೀಡುವ ತನಕ ಕಾಯಿರಿ. ಬೊಗಳೆ ಬಿಟ್ಟು ತಮ್ಮ ಬೊಕ್ಕಸ ತುಂಬಿಸಿಕೊಳ್ಳುತ್ತಿರುವವರ ಮಾತುಗಳನ್ನು ನಂಬಿ ಮೋಸ ಹೋಗಬೇಡಿ. ಗೆಳೆಯರೇ, ಇದಿಷ್ಟಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿ ಜೊತೆ ಮತ್ತೆ ಸಿಗ್ತೀನಿ. ನಮಸ್ತೆ. ಈ ವಿಡಿಯೋ ಬಗೆಗಿನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ.